dialysis ಸೇವೆಯ ಗುಣಮಟ್ಟ ಹೆಚ್ಚಿಸಲು ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಮಹತ್ವದ ಹೆಜ್ಜೆ. ಇಂದು ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀಯುತ ಸಿದ್ದರಾಮಯ್ಯ ಅವರಿಂದ ಉಚಿತ dialysis ಸೇವೆಗಳ ಉದ್ಘಾಟನೆ. ನೂತನ dialysis ಸೇವೆಗಳು ಹೀಗಿವೆ. ರಾಜ್ಯಾದ್ಯಂತ ಇನ್ನೂರ ಹತ್ತೊಂಬತ್ತು dialysis ಕೇಂದ್ರಗಳು, ಎಂಟುನೂರು ಹೊಸ dialysis ಯಂತ್ರಗಳ ಅಳವಡಿಕೆ. ಇವುಗಳಲ್ಲಿ ಬೆಂಗಳೂರು ವಿಭಾಗಕ್ಕೆ ಇನ್ನೂರ ಐವತ್ತು, ಬೆಳಗಾವಿ ವಿಭಾಗಕ್ಕೆ ಇನ್ನೂರ ಒಂದು, ಮೈಸೂರು ವಿಭಾಗಕ್ಕೆ ಇನ್ನೂರ ಇಪ್ಪತ್ತೆರಡು, ಕಲಬುರಗಿ ವಿಭಾಗಕ್ಕೆ ನೂರ ಇಪ್ಪತ್ತೇಳು dialysis ಯಂತ್ರಗಳು. ನೂರ ಎಂಟು ಕೋಟಿ ವೆಚ್ಚದ ವಾರ್ಷಿಕ ಯೋಜನಾ ವೆಚ್ಚದ ಈ ಉಚಿತ dialysis ಸೇವೆಯನ್ನು ಪ್ರಧಾನಮಂತ್ರಿ ರಾಷ್ಟ್ರೀಯ dialysis ಕಾರ್ಯಕ್ರಮ ಹಾಗೂ ರಾಜ್ಯದ ಅನುದಾನದಲ್ಲಿ ರೂಪಿಸಲಾಗಿದೆ. dialysis ಸೇವೆಯ ಗುಣಮಟ್ಟ ಹೆಚ್ಚಿಸಿ ಸೋಂಕುರಹಿತ dialysis ಸೇವೆ ಒದಗಿಸಲು ಏಕ ಬಳಕೆಯ ಡಯಾಲೈಸರ್ಗಳನ್ನು ಅಳವಡಿಸಲಾಗುತ್ತಿದೆ. ಇದರಿಂದ ವಾರ್ಷಿಕ ಏಳು ಪಾಯಿಂಟ್ ಎರಡು ಸೊನ್ನೆ ಲಕ್ಷ dialysis ಸೇವೆಗಳನ್ನು ಒದಗಿಸಬಹುದಾಗಿದೆ. ಈ ನೂತನ dialysis ಸೇವೆಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳಿಂದ ಇಂದು ಚಾಲನೆ. ನಿಮ್ಮ ಆರೋಗ್ಯ ನಮ್ಮ ಬದ್ಧತೆ.